Lakshmakka ನೋಡು, ಆ ಮೇರೆಯಿಂದ ಹಿಡಿದು ಇಲ್ಲಿ ಮಟ ಒಂದ ಪಟ್ಟೆ ಇದೆ ನಿಮ್ ಹೊಲ. ಕರೆ ಹೊಲ ನೆದರ್ ಬರ್ತೈತ್ ನೋಡು. ಒಟ್ಟ 6 ಎಕರೆ 6 ಗುಂಟೆ ಐತ್ ನೋಡು ಲಕ್ಷ್ಮಕ್ಕ ಈ ಹೊಲ. ಹೌದಾ?
ಬಾರೋ ಇರಪ್ಪ. ಗೌಡ್ಶನೀರ ಹೆಂಗೈತ್ರಿ ಹೊಲ?
ಮಸ್ತ್ ಐತ್ ತಗೋರಿ.
ಏ ಗೌಡಪ್ಪ, ಮತ್ತ ಕೂಲಿ ರೊಕ್ಕ ನನ್ನ ಕೈಯಾಗ ಕೊಡ್ಬೇಕ್ ನೀನ. ಯಾವಕ್ಕಿದಾರ ಕೈಯಾಗ ಕೊಟ್ಟೆ ಅಂದ್ರ ಮತ್ ನಾನು ಬರೋದೇ ಇಲ್ಲ ಹೊಲಕ್ಕ. ಅಂದ್ರ ಇರಪ್ಪ, ನಿಮ್ ಹೆಣ್ಮಕ್ಳದು ನಿಮ್ ಹೆಣ್ಮಕ್ಳ ಕೈಯಾಗ, ನಿಂದ ನಿನ್ ಕೈಯಾಗ ಕೊಡ್ಬೇಕನ ಕೂಲಿ ರೊಕ್ಕ? ನಮ್ಮ ಹೆಣ್ಮಕ್ಳದ್ ಪಣಮಕ್ಳದ್ ನನಗ್ ಗುರ್ತಿಲ್ಲ, ನಾನ್ ರೊಕ್ಕದಷ್ಟ ಹೇಳಾಕ್ ಕುಂತಾನಿ. ಆ ತಗೋರೋ ಇರಪ್ಪ, ನಿಂದ ನಿನ್ ಕೈಯಾಗ, ನಿಮ್ ಹೆಣ್ಮಕ್ಳದು ನಿಮ್ ಹೆಣ್ಮಕ್ಳ ಕೈಯಾಗ. ಅಂದಂಗ ಎರಡು ಮಂದಿ ಬ್ಯಾರೆಗಿರನ ಕೂಡಿದ್ರಲ್ಲ ಬ್ಯಾರೆ ಕಾಕ, ನಾವೆಂದು ಕೂಡೇ ಇಲ್ಲ.
ಅಯ್ಯ ಮಾನಿಗೇಡಿ, ಇದಕ್ಕೇನ್ ಬಂದೈತೆ ಕೇಳಿದ್ದಲ್ಲ? ಕುಡುಕ್ ಮೂಳಿ ಕುಡಿತಂದ್ರ ಬಾಯಿಗೆ ಲಗಾಮ ಇರಂಗಿಲ್ಲ ಇದಕ್ಕ. ಲಕ್ಷ್ಮಕ್ಕ, ಪಾರಕ್ಕನ ಗಂಡವ. ಹೌದನ? ಪಾರುಂದಕ್ಕ ನಿಮ್ದಕ್ಕ ಅವ್ರದಕ್ಕ ಕೊಡಂಗಿಲ್ಲ ಏನ್ರಿ? ಬೇರೆ ಬೇರೆ ಇರ್ತೀರಿ? ಅಲ್ಲ ಪಾರಕ್ಕ, ಎಲ್ಲಾರ ಮನ್ಯಾಗೂ ಗಂಡ ಹೆಂಡತಿ ಜಗಳ ಉಂಡು ಮಲಗಮಟ ಅಂತಾರ, ನಿಮ್ ಮನೆಗೇನ ಯವ್ವ? ಹಾ, ಮುಗ್ದೇ ಇಲ್ಲ ನೀನು? ಏನೋ ಉಂಡು ಮಕ್ಕೊಂಡೇ ಇಲ್ಲ? ಹಾ, ಇಲ್ ಬಿಡ, ಹಂಗೇನಿಲ್ಲ. ಯಾವಾಗ ಕುಡಿಯಾಕ ರೊಕ್ಕ ಬೇಕಲ್ಲ, ಅದಕ್ಕೆ ಹಂಗ ಮಾತಾಡಕ್ ಕುಂತಾನ. ಅರೇ ಮೀನಾಕ್ಷಿಂದ ಅಕ್ಕ, ಇನ್ನೊಂದ ಪಾರಂದ ಅಕ್ಕ ಅಂದ ಮಂದಿ ಮನೆಗೆ ಅಡ್ಡಾಡಿ ಅಡ್ಡಾಡಿ ಎಲ್ಲ ವಸೂಲಿಗೆ ಮಾಡ್ಕೊಂಡ್ ಬರೋ ಮಟ ಮತ್ತ ಅವ್ರೆಲ್ಲ ಇವ್ರದಕ್ಕ ಕಾಯ್ತಾರ್ರಿ. ತಂದ ರೊಕ್ಕ ಕೊಡೋದ ತಿಂದ ಮಕ್ಕೊಂಡ್ ಬಿಡ್ತಾರ. ನೀವ್ರದ ದಾರಿಗೆ ಕಾಯಂಗೇ ಇಲ್ಲ ಮತ್ತೆ. ಹ್ಞೂ ಲೇ ಪಾತಿ, ಮನ್ಯಾಗ ಬಡದ್ರ ಬಿಸಿ ಒಂದ್ ನಾಲ್ಕು ರೊಟ್ಟೆ ಕಾವು, ಅದನ್ನ ಬಿಡ್ತೈತಿ. ಅವ್ರ ಮನ್ಯಾಗ ಒಟ್ಟು ಪಲ್ಯವು, ಇವ್ರ ಮನ್ಯಾಗ ಒಟ್ಟು ಪಲ್ಯವು, ಅವ್ರದ್ದು ಸಾರ ಇವ್ರದ್ದು ಸಾರ, ಯವ್ವ ಎಲ್ಲ ಕುಡಿಸಿ ಹೆಂಗ್ ತಿಂತ ಅನ್ಲೇವ ಆಕಿ. ಪಾತಿ, ಬರೀ ನೆನೆಸ್ಕೊಂಡ್ರ ನನಗ ವೈಕ್ಕನಂಗ ಆಕತಿ.
ಇರಪ್ಪ, ನಿಂದ ದುಡಿದು ನೀನ ಕುಡಿದ್ ಬಿಟ್ರ ಸಂತಿ ಪಂತಿ ಹೆಂಗ ಮನ್ಯಾಂದ? ಯಾ ಸಂತಿ ಚಿಂತಿ ಮಾಡ್ತೀಯೋ ಗೌಡಪ್ಪ? ಅದ್ರ ಅವನದ ನನ್ನ ಹೆಂಡತಿ ಮನ್ಯಾಗ ಕೂಳ ಕುಚ್ಚಿದ್ರಲ್ಲ, ಸಂತಿ ಚಿಂತಿ ಮಾಡಿ ತಂದ್ ಹಾಕಾಕ್ ನಾನ. ಮುಂಜಾನೆ ಎದ್ದು ಕೂಡ್ಲೆ ಒಂದ್ ಕಪ್ ಚಾ ಕೇಳ್ತಾನಿ. ಹಾ, ಒಂದ್ ಸಕ್ಕರೆ ಇಲ್ಲ ಅಂತಾಳ, ಒಂದ್ ಚಾಪ್ಡೇರ ಇಲ್ಲ ಅಂತಾಳ, ಯಾಡ್ರಾಗ ಒಂದ್ ಇರಂಗೇ ಇಲ್ಲ. ಹಂಗಾರ ಏನ್ರ ಒಟ್ಟು ತಿನ್ನಾಕಿದ್ರು ಕೊಡು ಅಂತ ಕೇಳ್ತಾನಿ.
ಕುಡಕ್ ಮೋಳಿ ಇನ್ನು ಎಲ್ಲ ಹರಾಜಾಗ್ತತ್ ನೋಡ್ ಮಾನ ಮರ್ಯಾದೆ.
ಏನ್ ಕೊಡ್ಬೇಕಕ್ಕಿ ತಿನ್ನಾಕ? ಏನ್ ಕೊಡ್ತಾರಲ್ಲ? ಮುಂಜಾನೆ ಎದ್ದು ರೊಟ್ಟಿ ಮಾಡಿರ್ತಾರ, ರೊಟ್ಟಿ ತಿನ್ನೋದು. ಇಲ್ಲಪ್ಪ ಅಂದ್ರೆ ಒಟ್ಟು ಪಳಾರ್ ಮಾಡಿರ್ತಾರ, ಪಳಾರ್ ತಿನ್ನೋದು. ಮಗ ನೀನ ಹೋಗ, ನಮ್ಮ ಮನ್ಯಾಗ ಅದು ರೊಟ್ಟಿ ಪಳಾರ ಮುಗ್ದ ಹೋತ್ ಕತಿ. ಏನಾರ ಕೇಳಿ ನೀನ, ಒಂದೆರಡು ಕೆಂಪು ಚುಮ್ಮರಿ ಹಾಕಿ ಕೊಡ್ತಾಳ ನೋಡು ತಾಟ್ನ್ಯಾಗ. ಅದ್ರಾಗ ಒಂದು ಬೆಳ್ಳುಳ್ಳಿ ಇರಂಗಿಲ್ಲ, ಒಂದು ಕರಿಬೇವು ಇರಂಗಿಲ್ಲ, ಒಂದು ಕೊತ್ತಂಬರಿ ಇರಂಗಿಲ್ಲ, ಹಾ, ಒಂದು ಉಪ್ಪು ಇರಂಗಿಲ್ಲ, ಒಂದು ಖಾರ ಇರಂಗಿಲ್ಲ. ಚುಮ್ಮರಿ ಮೂನ ಗೌಡಪ್ಪ, ಯಾವಾಗ ಏನಾರ ಕೇಳ, ಆ ಒಂದೆರಡು ಕೆಂಪು ಚುಮ್ಮರಿ ಖಾರ ಎಣ್ಣೆ ಕಲಿಸಿಟ್ಟಿರ್ತಾಳಲ್ಲ, ಅವನ್ನ ಕೊಡ್ತಾಳ. ಮತ್ತ ಒಗ್ಗರಣೆ ಹಾಕಿದ್ರ ಎಣ್ಣೆ ಭಾಳ ಹೋಗತ್ತಂತ ಹೇಳಿ ಮ್ಯಾಲೆ ಒಂದ್ ಈಟ್ ಎರಡ್ ಬಟ್ಟೆ ಎದ್ದಿ ಎಣ್ಣೆಗ ಕಲಸ್ತಾಳ ಅದನ್ನ ಹಂಗ ಖಾರ ಹಾಕಿ. ಅದ್ ಒಂದು ಕತ್ತಿರ್ ಒಂದು ಕತ್ತಿರಂಗಿಲ್ಲ. ಏನ್ ತಿಂತೀನಿ ನೀನ್ ಇಂಥ ಕೂಳು ಹೇಳ ಹೋಗೋ ನೀನ. ಅಷ್ಟಲ್ಲ ಗೌಡಪ್ಪ, ಮಧ್ಯಾಹ್ನ ಊಟಕ್ಕೆ ಏನೈತಿ ಅಂತ ಕೇಳ್ತಾನಿ. ಹಾ, ಒಂದ್ ಡಬ್ರಿ ಅರೇಶನಕ್ಕೆ ಅನ್ನ ಕುಚ್ಚಿಟ್ಟಿರ್ತಾಳ, ಅದಕ್ಕೆ ಹಿಂದಿರಂಗಿಲ್ಲ ಮುಂದಿರಂಗಿಲ್ಲ. ನಾನು ಒಟ್ಟು ಅನ್ನನಾರ ನೀಡ್ತಾ ಯಾಕ ಹೊಟ್ಟಿ ಜಗ್ಗಸ್ತಾವ ಅಂತ ಹೊಕ್ಕನಲ್ಲಿ ಮನಿಗೆ. ಏನಂತ, ಅಯ್ಯ ತಡಿ ಬಂದೆ, ಯಾರ್ದಾರ ಮನ್ಯಾಗ ಒಟ್ಟು ಸಾರರ ಮಜ್ಜಿಗೆರ ಮೊಸರ ಇಸ್ಕೊಂಡ್ಬರ್ತೀನಿ ಅಂದ್ ವಾಟೆ ತಗೊಂಡ್ ಹೋದ್ಲಂದ್ರ ಹೇಳ್ತಾನೆ ನಿನಗ, ಹಿಂಗ ಹಾಶ್ ಬರೋದ್ರಾಗ ಐದಾರು ವಾಟೆ ಹಿಡ್ಕೊಂಡಿರ್ತಾ ಕೈಯಾಗ. 14 ಮನಿ ಮೊಸರು 16 ಮನಿ ಸಾರು ಹಿಡ್ಕೊಂಡು ಬಂದು ಉಣ್ಣು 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 ಅಂತಾಳ. ದಿನಾನು ದಿನ ಇದಕತಿ ಗೌಡಪ್ಪ, ಸಾಕಾಗೈತಿ ಯಪ್ಪ ನನಗ. ಮನಿ ಅಂದ್ರ ನನಗ ಬ್ಯಾಡಾಗ್ಬಿಟ್ಟತಿ, ಎಲ್ಲಾರ ದೇಶಾಂತರ ಹೋಗ್ಬಿಡ್ಲಿ ಅನ್ಸ್ಬಿಟ್ಟತಿ ನೋಡ್ ಜೀವನಕ್ಕ.
ಬಹಳ ಕಷ್ಟ ಆತಪ್ಪ ಇದು. ಏನ ಗೌಡಪ್ಪ, ಮೊನ್ನೆ ಏನ್ ಮಾಡ್ಯಾಳ ಅಂದ್ರ ಯಪ್ಪ ಬ್ಯಾಡದು. ಯಾರ್ದ ಮನ್ಯಾಗ ಜುಣಕದ ವಾಸನಿ ಬಂತಂತಪ್ಪ ಈಕಿಗೇನ. ಹಾ, ವಾಟೆ ಹಿಡ್ಕೊಂಡು ತಡಿ, ಅವ್ರ ಮನ್ಯಾಗ ಜುಣಕದ ವಾಸನಿ ಬಂತು ಇಸ್ಕೊಂಡ್ ಬರ್ತೇನೆ ಅಂತ ಹೋದ್ಲು. ತಾಟ್ನ್ಯಾಗ ಅನ್ನ ನೀಡ್ಕೊಂಡು 4 ತಾಸ ಆಗೈತಿ. ಬರ್ತಾಳಂತ ದಾರಿ ನೋಡ್ ನೋಡ್ ನಿದ್ದಿ ಬಂದ್ವು. ಸುಮ್ಮನೆ ತಾಟ್ ಮುಚ್ಚಿಟ್ಟು ಮಕ್ಕೊಂಡ್ಬಿಟ್ಟೆ. ಹಿಂದಾಗಡ್ಸೆ ಬಂದು ಜುಣಕ ಹಿಡಿ ಹಾಕೊಂಡು ಉಣ್ಣು ಅಂತ ನೀಡಿದ್ಲಪ್ಪ. ಉಂಡೇನ ಇಲ್ಲ ಏನು ಅಂತೀಯ ಗೌಡಪ್ಪ, 200 ರೂಪಾಯಿ ಶೇರೆ ಕುಡಿದು ಬಂದಿದ್ದೆ ಅವತ್ತು. ಈಗ ಹಾಕಿದ್ದ ಜುಣಕ ತಿಂದು ಕಳ್ಳು ಬಾಯಿಗೆ ಬಂದು ಆ 200 ರೂಪಾಯಿ ಶೇರೇನು ಹೊಳತದ್ರ ಕೂಟ ಶೇರೇನು ವಾಂತಿ ಆತ ಅಂತದೇನಿತ್ತದ್ರಾಗ.
ಅರೇ ಪಾರಂದು ಅಕ್ಕಂದ ಎಲ್ಲಾ ವಿಷಯ ತಕ್ಕೊಂಡು ಮಾಡಿದ್ರ ಒಂದ್ ಪಿಕ್ಚರ್ ಆಗ್ತತ್ ನೋಡ್ರಿ.
ಗೌಡಪ್ಪ, ಈಗ ನಿಮ್ಮ ಮನ್ಯಾಗ ಜುಣಕ ಮಾಡಿ ಅಂತ ಇಟ್ಕೋ, ನಿನ್ನ ಮನೆಗೆ ಬಂದು ನಾ ಕೇಳಿ ಇಸ್ಕೊಂಡ್ರ ಬೇಷ್ಪ, ಎಲ್ಲಿ ಜುಣಕ ಇಟ್ಟಿ ಎಲ್ಲಿ ಏನಿಟ್ಟಿ ಅನ್ನೋದು ನಿನಗೆ ಗೊತ್ತಿರ್ತೈತಿ. ಅದನ್ನ ಬಿಟ್ಟು ಆಕಿ ಏನ ಜುಣಕ ಮಾಡ್ದಕಿ ಹಿತ್ತಲ್ದಾಗ ತಲಿ ಬಾತ್ಕೊಂತ ನಿಂತಾಳ. ಆಕಿನೇಲಿ ಕೇಳದ್ ಬಿಡು, ಕೇಳಿದ್ರು ಒಂದ್ ಇಟ ಹಾಕಿ ಕೊಟ್ಕಿಟ್ಟಾಳ ಅಂದ್ ಈಕಿನ ಅಡ್ಗಿ ಮನೆಗೆ ಹೋಗಿ ಒಂದ್ ಡಬ್ರ್ಯಾಗ ಆ ಮದ್ರಂಗಿ ಕಲಿಸಿಟ್ಟಿದ್ರಂತೆ ತಲೆಗೆ ಹಚ್ಕೊಳಕ. ಆ ಮದ್ರಂಗಿನ ಜುಣಕ ಮಾಡಿ ವಾಟೆಕ್ ಹಾಕೊಂಬಂದು ನನಗ ಅಂದಾಗ ನೀಡ್ಯಾಳ.
ತಲೆಗೆ ಹಚ್ಕೊಳ್ಳೋ ಮದ್ರಂಗಿ ಯವ್ವ ಅಂದ ಕಲಿಸ್ಕೊಟ್ಟಾಳ. ಈ ಚಿತ್ರ ಆತ್ ಬಿಡಿದೆ ಮಗ ಯವ್ವ, ಈ ಪಾರಿ ಜಿಬ್ಬತನ ಎಷ್ಟರ ಮಟ್ಟಿಗೆ ಬೆಳದತೆ ಅಂತ ನಾನು. ಅರೆ ಅಮ್ಮಗೆ ಇಷ್ಟು ಕಂಜುಸ್ತನ ಮಾಡಿ ಮಂದಿ ಮನ್ಯಾಗ ಹೋಗಿ ಅವ್ರು ಏನ್ ಕಲ್ಸಿಟ್ಟಾರೋ ಏನ್ ನೋಡ್ಬೇಕಿಲ್ಲ ರೀ. ಮತ್ತೆ ಮದ್ರಂಗಿಗ ತಂದ ಅಂದಾಗ ನೀಡ್ಯಾರಂತ ಪಾಪ. ಅವ್ರದ್ದು ಗಂಡಾಗ ಅದಕ್ಕ ಹಂಗಾಗ್ಯಾರ ನೋಡ್ರಿ, ಅವ್ರ ಗಡ್ಡ ಉದ್ ಬಂದಾವು.
ಇಲ್ಲಪ್ಪ, ನೀ ಏನ್ ತಲೆ ಕೆಡ್ಸ್ಕೊಳಪ್ಪ, ನಿನ್ನ ಕತಿ ಕೇಳಿ ನನಗ ಅಳು ಬರಾಕತ್ತತಿ. ನಿನ್ನ ಪಗಾರ ಯಾವುದೇ ಕಾರಣಕ್ಕೂ ಬ್ಯಾರೆ ಯಾರ ಕೈಯಾಗ ಕೊಡೋದಿಲ್ಲ, ನಿನ್ನ ಕೈಯಾಗ ಕೊಡ್ತೇನೆ. ಪುಣ್ಯ ಬರ್ಲಿ ಓಯಪ್ಪ ನಿನ್ನ ಗೌಡಪ್ಪ, ನನ್ನ ರೊಕ್ಕ ನನ್ನ ಕೈಯಾಗ ಕೊಡು. ಮತ್ತೆ ರಾತ್ರಿ ಊಟಕ್ಕೆ ಏನ್ ಮಾಡ್ತಿ? ರಾತ್ರಿ ಏನಿಲ್ಲಪ್ಪ, ಶೆರೆ ಕೊಟ್ಟಾಗ ಒಟ್ಟು ಉಪ್ಪಿನಕಾಯಿ ಕೊಟ್ಟಿರ್ತಾರಲ್ಲ, ಅದನ್ನ ಒಯ್ದು ಅಂದ ಕಲಸ್ಕೊಂಡು ತಣ್ಣಗ ಉಂಡು ಒತ್ತ ಟೈಮ್ ಹಾಕೊಂಡು ಬಿಡ್ತಾನಿ. ಮುಂಜಾನೆ ಎದ್ದ ಕಣ್ಣು ತೆಗೆದ. ಹೌದು ಗೌಡಪ್ಪ, ನಿಂದೇನ್ಪ ಹೊಸ ಮದಿವಿ, ಹೊಸ ಹೆಂಡತಿ, ಹೊಸ ಹೊಸ ರೊಟ್ಟಿ. ಇರಪ್ಪ, ಹೊಸ ರೊಟ್ಟಿ ಇರಬಹುದು, ಜ್ವಾಳ ಹಳೆವ, ಅಡಿಗಿನೂ ಹೊಸ ಹೊಸ ನಮ್ಮನಿನ ಮಾಡ್ತಿರ್ಬೇಕು. ಹೇ, ಅಡಿಗೆ ಮಾತ್ರ ಏವನ್ ಐತಿಪ, ಅದ್ರದ್ದೇನ್ ಚಿಂತಿಲ್ಲ. ನಮ್ ಭೋಸಡಿಗೆ ಒಂದಿಟ್ಟು ಕಲ್ಕೊ ಅನ್ಬೇಕು ಅಡಿಗಿನ.
ಇದ್ರ ಮಸಳೆ ಆಗಲ ಮತ್ತೆ ಹರಿಲಿ ಕುಡದ್ ನಿಷೇಧಾಗ ವಟ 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 ಹಚ್ಕೊಂಡ ನಿಂತಾತಿ.
ಇರಪ್ಪ ಬಾರೋಪ, ತಲೆ ನೋವು ಹೇಳ್ತು, ಅತ್ತ ಹೋಗನ್ ಬಾ. ಆ ತಗಿನ ದೊಡ್ಡ ಕಸ ಐತಿ, ಕಾಂಗ್ರೆಸ್ ಕಸ ಕಿತ್ತ ತಗೋಗೇನಂತ.
ಅಲ್ಲ ಪರಕ, ಹಿಂಗ್ಯಾಕ ನೀನ ಕೂಳ್ ಕುಚ್ಚೋದು ಒಟ್ಟು ಕಲ್ಕೋ ಮನ್ಯಾಗ. ಏನ ಎಷ್ಟಂತ ಮಂದಿ ಕೊಡ್ತಾರ ನಿನಗ ದಿನಂಪ್ರತಿ? ದಿನಾ ಸಾಯರ್ಗೆ ಯಾರು ಅಳೋದಲ್ಲ. ಹಡ್ಬಿಟ್ಟಿ ಊರ್ ಹಡ್ಬಿಟ್ಟಿ ಏನ 16 ಹಡದು ಹಿರೇತನ ಮಾಡಕತ್ತ ಅನ್ನರಂಗ ನನಗ ಬುದ್ಧಿ ಹೇಳಕ್ ಬರ್ತಾ. ನನಗ ಗುರ್ತಿಲ್ಲ ನನ್ನ ಮನಿ ಬಾಳೆವು. ಅಲ್ಲ ಪರಕ, ಸುಮ್ನೆ ರೊಟ್ಟಿ ಮಾಡಕ್ ಆಗ್ಲಿಕ್ಕ ತಣ್ಣಗ ಜೋಳದ ಮುದ್ದಿ ಒಟ್ಟು ಹೆಸರ್ನ್ಯಾಗ ಉಪ್ಪು ತುಪ್ಪ ಹಾಕಿ ಜೋಳದ ಮುದ್ದಿ ತಿರುವಿ ಮಸ್ತಾಗಿ ಚಟ್ನಿ ಪಟ್ನಿ ಮೊಸರು ಹಾಕೊಂಡು ಉಂಡ್ರ ಎಂತ ಶಿವೆ ಕತಿ. ಯವ್ವ ಲಕ್ಷ್ಮಕ್ಕ, ಈಗ ಬಂದಿದ್ದಿ ಹಾ ಗಂಡನ ಮನೆಗೆ, ನಿನಗರ ಒಟ್ಟ ಬಾಳೆದ್ದು ಒಟ್ಟು ಹಿಡ್ತನ ಗೊತ್ತಿಲ್ಲ ನೋಡು. ಜೋಳದ ಮುದ್ದಿ ಮಾಡಿ ಉಂಡ್ವಿ ಅಂದ್ರ ಹಿಟ್ಟು ಈಡಾಗುದಿಲ್ಲ, ಮುದ್ದಿ ಮುಳು ಮುಳು ಉಂಡು ಬಿಡ್ತೇವಿ. ಎಷ್ಟು ಹೊಕ್ಕತೆ ಏನ ಒಳಗ? ಹಾ ಹೂನ ಹುಚ್ಚಿ, ಅದ್ನ ರೊಟ್ಟಿ ಮಾಡಿದೆ ಅಂದ್ರ ಒಬ್ರು ಉಣ್ಣ ಮುದ್ದ್ಯಾಗ 10-12 ರೊಟ್ಟೆ ಕವ. 10-12 ರೊಟ್ಟ್ಯಾಗ 4 ದಿನ ಆರಾಮ್ ಉಣ್ಬೋದು. 10-12 ರೊಟ್ಟ್ಯಾಗ 4 ದಿನನ ಹೆಂಗ? ಅಯ್ಯ ಲಕ್ಷ್ಮಕ್ಕ, ಆಕಿದ ನಿನಗ್ ಗುರ್ತಿಲ್ಲ, ಒಂದ್ ತಿಂಗಳಾದ್ರೂ ಉಂಟಾಳಕಿ. ಇರಡ ದಾರ ಕಟ್ಟಿ ಜೋತ್ ಬಿಟ್ಟು ಅದನ್ನ ನೋಡ್ಕೊಂತ ನೀರ್ ಕುಡ್ಕೊಂತ ಮಕ್ಕೊಂಡ್ರ ಮಕ್ಕೊಂಡ್ಲ ಹಂಗ ಆದ್ರೂ ಪಾರಕ್ಕ ಪಾಪ ನಿನ್ ಗಂಡನ ಗತಿ ಹೇಳ ಯವ್ವ. ಉಪವಾಸ ಇದ್ದು ವನವಾಸ ಇದ್ದು ಎದಕ್ ಬರ್ತಾನ ಮನುಷ್ಯ? ಅಯ್ಯ ಮೀನಾಕ್ಷಿ, ಉಪಯೋಗರ ಎದಕ್ಕದನವ? ಕೂಳ್ ಮಾಡಿ ತಿನಿಸಿ ಸುಳ ಕೂಳು ದಂಡ ಕಂಜೂಸ್ ಫರಂದಕ್ಕದಾರ ನೋಡ್ರಿ. ಪಾಪ ಕಟ್ಕೊಂಡ್ ಗಂಡಾಗ ಕೂಳ ಏನೋ ಲಾಸ್ ಅಂತ ನೋಡ್ರಿ ಹೇಳ್ತಾರ. ಇವ್ರದ ಕೇಳ್ಬಿಟ್ರೆ ಹುಚ್ಚ ಹಿಡಿತೈತ್ ನೋಡ್ರಿ ತಲಾಗ. ಯವ್ವ ಕರೆನವ, ಇಂಥ ಹೆಣ್ಮಗಳನ್ನ ನಾ ಎಲ್ಲಿ ನೋಡಿಲ್ಲ ಲಕ್ಷ್ಮಕ್ಕ. ಇಂತಾಕಿ ನೋಡಕ್ ಹೋದ್ರೆ ಎಲ್ಲಿ ಸಿಗೋದಿಲ್ಲ. ಇದು ಒಂದ ಮಾಸ್ಟರ್ ಪೀಸ್ ಇರ್ಬೇಕ. ಹೌದು ಪಾರಕ್ಕ, ರಾತ್ರಿ ಏನ್ ಮಾಡ್ತಿ ಅಡಿಗೆ ಊಟಕ್ಕ? ರೇಣಿ, ರಾತ್ರಿ ಊಟ ಮಾತ್ರ ನಮ್ದು ರಾಜಭೋಗ ನೋಡ್ಲೆ. ರಾಜಭೋಗನ? ಹ್ಞೂ ಪಾತಿ, ಇರಡ ಇಷ್ಟು ತರ ಅಡಿಗೆ ಮಾಡಿರ್ತೇವೆ ನಾವು ರಾತ್ರಿ. ಯವ್ವ ಅದೇನ ಅಂತಾರಲ್ಲ, ಆಳಾಗಿ ದುಡಿ ಅರಸನಾಗಿ ಉಣ್ಣ್ ಅಂತ ಹೇಳಿ, ಹಂಗ ರಾಜನ್ಕಿಂತ ಬಲ ಊಟ ಮಾಡ್ತೇವೆ ರಾತ್ರಿ. ಹಾ, ಅಂತದೇನ್ ಮಾಡಿರ್ತಿ ಪಾರಕ್ಕ? ಬಿಸಿ ರೊಟ್ಟಿ ಮಾಡ್ತೇನೆ. ಮಾಡ್ತಕದಕ್ಕೆ ಅದ ಹಂಚ ಮ್ಯಾಗ ಒಂದ್ ನಾಲ್ಕು ಹಸೆಕಾಯಿ ಹುರ್ತೀನಿ. ಹುರಿದು ಕಡಬತ್ ಕಲ್ನ್ಯಾಗ ಒಟ್ಟು ಜೀರಿಗೆ, ಉಪ್ಪು, ಕರಿಬೇವು, ಕೊತ್ತಂಬರಿ, ಬೆಳ್ಳುಳ್ಳಿ ಹಾಕಿ ಕಟ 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 ಕುಡ್ತಾನಿ. ಕುಟ್ಟಿ ಕುಟ್ಟಿ ಮತ್ತೇನ್ ಲೇರೇಣಿ, ರೊಟ್ಟೆಗೆ ಹಚ್ಕೊಳ್ಳೋದೈತಿ, ಹೊಡೆದೈತಿ. ಇರಡ ಮೂರ್ ಮೂರ್ ರೊಟ್ಟಿ ಹೊಕ್ಕಾವ. ಹಸೆ ಖಾರ ರೊಟ್ಟಿ ಇದು ರಾಜಭೋಗಿಕಿಗೆ. ಅಯ್ಯೋ ಕತಿಯ ಒಲ್ವ. ಅರೇ ಹಸೆ ಖಾರ ಅಂದ ರೊಟ್ಟಿಗೆ ತಿಂತೀರಿ, ಮತ್ತ ಅನ್ನ ಒಳಗ ಏನ್ ಹಾಕೊಂತೀರಿ? ಇವ ಅನ್ನಕ್ಕೆ ಮಾತ್ರ ನೋಡಿಲೆ ಮಸ್ತ್ ಒಗ್ಗರಣೆ ಹಾಕ್ತೇನವ. ರೊಟ್ಟಿ ಮಾಡತ್ತೀವಾಗ ಹೆಂಗೋ ಹಸೆಕಾಯಿ ಹುರಿದಿರ್ತೇನಲ್ಲ, ಅದ್ರದ್ದು ಎಣ್ಣೆ ಒಟ್ಟು ಖಾರ ಹತ್ತಿ ಹತ್ತಿರ್ತೈತೆ. ಅದಕ್ಕೆ ತವಿಗೆ ಅದ್ರಾಗ ಅನ್ನ ಉಪ್ಪು ಹಾಕಿ ಓಟ್ ಕಡ್ಡಾಡಿಸ್ತೀನಿ ಬೇಷಂಗ. ಮತ್ತೆ ಒಗ್ಗರಣೆಗೆ ಎಲ್ಲಿ ಹಾಕ್ತೀರಿ? ಅಡೇ ಯವ್ವ ಹೇಳಮಟ ಉಪ್ಪು ಹಾಕಿರ್ತೇನೆ, ತೆವ್ಯಾಗ ಒಟ್ಟು ಎಣ್ಣೆ ಹತ್ತಿರ್ತೈತಿ. ಆಮೇಲೆ ಹಸೆಕಾಯಿ ಹುರಿದಿರ್ತೇನಲ್ಲ, ಅದ್ರ ಖಾರ ಹೆಂಗು ಇದ್ದೇ ಇರ್ತೈತಿ. ಮೊದ್ಲ ಖಾರ ಉಪ್ಪು ಇರ್ತೈತೆ. ಮತ್ತ ಒಟ್ಟ ಎದಕ್ಕೂ ಶಾಣೆತನ ಮಾಡಂಗಿಲ್ಲ, ಅಷ್ಟು ದಿನಸ ಹಾಕ್ತಾನೆ ನೋಡದಕ್ಕ. ಮತ್ತೊಂದು ಎರಡ್ ಬಟ್ಲೆ ಎಷ್ಟು ಬರ್ತೈತೆ ಅಷ್ಟು ಅರ್ಶಿನ ಪುಡಿ ಹಾಕ್ತಾನೆ. ಎರಡ್ ಬಟ್ಲೆ ಅರ್ಶಿನ ಪುಡಿನ ಬಾಳ ಆತದ ಲಕ್ಷ್ಮಕ್ಕ, ನನಗ ಅನಸ್ತೈತಿ ಬಿಡೆಯವ, ಕೈ ಹಿಡತಿಲ್ಲ ನಂದು. ಹಂಗ ಎಲ್ಲಾ ದಿನಸ ಹಾಕಿ ಅವು ಅಷ್ಟು ಚಂದ ಚಿತ್ರಾನ್ನ ಮಾಡಿರ್ತೇನೆ ನೋಡು. ಅಲ್ಲ, ಹಾಕದ್ರ ಏನ್ ಹಾಕ್ಯಾಳಿಕೆ ಅದಕ್ಕ ಅಷ್ಟು ಚಂದ ಚಿತ್ರಾನ್ನ ಆಗಾಕ? ತವ್ಯಾಗ ಉಪ್ಪು ಹಾಕಿ ಅದನ್ನ ಎಣ್ಣೆ ಹತ್ತಿರ್ತದಂತ, ಅದ್ರಾಗ ಹುರಿತಾ ಅಂತ ಎರಡು ಬಟ್ಲೆ ಅರ್ಶಿನ ಪುಡಿ ಹಾಕ್ತಾ ಅಂತ. ಮತ್ತೇನ್ ಹಾಕಿದ್ಲಿಕ್ಕಿ ದಿನಸ ಅದ್ರಾಗ? ಬಾಯಾಗ ನೀರ್ ಬರಾಕಂತಾವನ? ಬಾಯಾಗ ನೀರ್ ಯಾರಿಗ್ ಬಂದ್ವ? ಏನೈತನವ ಲಕ್ಷ್ಮಕ್ಕ, ಎಲ್ಲ ಆಕಿನ ಹುಟ್ಟಿಸ್ಕೊಳತ. ಅರೇ ಈ ಪಾರಂದು ಅಕ್ಕಂದ ಕೈಯಾಗಿಂದ ಊಟಾಗ ಮಾಡ್ಬಿಟ್ರೆ ನೋಡ್ರಿ ಇಲ್ಲೇ, ಮತ್ತೆ ದವಾಖಾನಿಗೆ ಹೋಗುದ ಬೇಡ ನೋಡ್ರಿ. ಮನ್ಯಾಗಿದ್ರೆ ಸೈಕ್ ಟಪಕ್ ಆಗ್ಬಿಡ್ತೈತಿ ಜೀವ. ಯವ್ವ ಪಾರಕ್ಕ, ಸಾಕ್ ಬಿಡ ಯವ್ವ. ನೀ ಹೇಳೋ ರೆಸಿಪಿ ಮತ್ತ ನಮ್ ವ್ಯೂವರ್ಸ್ ಕಲ್ತು ಅವ್ರ ಮನ್ಯಾಗ ಅವ್ರ ಗಂಡುಗಳಿಗೆ ಮಾಡಿಕೊಟ್ಗಿಟ್ಟಾರ. ಯವ್ವ ಮಾಡ್ಕೊಡ್ಲಿ ಬಿಡ್ಲಿ ರೇಣಿ, ಹಂಗಾರ ಒಟ್ಟು ಪಾಪ್ಯುಲರ್ ಹಾಕನ್ ನಾನು. ಅರೇ ನಿಮ್ದಕ್ಕ ಕಂಜೂಸ್ ಮಾಡಿ ಮಾಡಿ ಪಾಪ್ಯುಲರ್ ಆಗಿರ್ ನೋಡ್ರಿ ಮತ್ತ. ಹೌದನ್ಲಿ ಪಾತಿ? ಹಂಗಾರ ಇದ ಖುಷಿಯೊಳಗ ನಾ ನಿಮ್ಗೆ ಏನ್ರ ಕೊಡಬೇಕ? ಹಾ, ಏನಾರ ಕೊಡ್ತೇನೆ ಅಂದಿದ್ದು ಇವತ್ತ ನೋಡಿ ಬಾಯಾಗ ಬಂದಿದ್ದ. ಬರೇ ಇಸ್ಕೊಳ್ಳೋದಟ್ಟ ವಿಚಾರ ಇತ್ತು, ಕೊಡೋದ್ ಬಂದತ್ ನೋಡಿ ಇವತ್ತು ಯಾಕ? ಅರೇ ಕೊಡ್ತೇನಂತ ಹೇಳಾಕುಂತಾರೋ, ಏನ್ ಕೊಡ್ತಾರೋ? ಏನ್ರ ಸ್ಪೆಷಲ್ ಬಜ್ಜಿ ಗಿಜ್ಜಿ ಮಾಡ್ಬೋದ? ಪಾರಕ, ಏನ್ ಕೊಡ್ತೀಯ ಖುಷಿಗೆ? ಮತ್ತ್ಯಾಕ ಅದನ್ನ ಇದನ್ನ ಮಾಡ್ಕೊಂಡ್ ಬರ್ಲಿ? ಹೆಂಗು ನಂದು ಚಿತ್ರಾನ್ನ ಪಾಪ್ಯುಲರ್ ಆಗೈತಿಲ್ಲ, ಅದನ್ನ ಮಾಡ್ಕೊಂಡ್ ಬರ್ತಾನೆ, ನಾಳೆ ಎಲ್ಲಾರು ಉಣ್ಣುವಂತ್ರಿ. ಹಾ, ಚಿತ್ರಾನ್ನ ಇವರೇನವ, ನಾ ನಾಳೆ ಶನಿವಾರ ಇವ ಅನ್ನ ಉಣ್ಣಂಗಿಲ್ಲ. ಐದರ ಚಿತ್ರಾನ್ನ ಕಲ್ಲ ಹಚ್ಚಿರಿ, ಅದನ್ನ ಯಾರು ಉಂಡಾರ ಯವ್ವ? ಅರೇ ಮೀನಾಕ್ಷಿಂದಕ್ಕ, ನಾಳೆ ಒಂದಿನ ಹೊಲಕ್ ಬರಂಗಿಲ್ಲ ನೋಡ್ರಿ ನಾನು. ಮನ್ಯಾಗಿದ್ದ ಚಂದಾಗಿ ರೊಟ್ಟಿ ಪಲ್ಯ ತಿಂದ ಸುಮ್ನೆ ಮಕ್ಕೊಂಡ್ ಬಿಡ್ತೇನೆ ಅತ್ತಾಗ. ನಾಳೆದು ವಿಚಾರ ಮಾಡೋಣ ಬರ್ರಿ, ನಾ ಕಳೆ ತಕೊಂತ ಹೋಗುನು. ಬರೇ ಮಾತಾದ್ವಾ ಲಕ್ಷ್ಮಕ್ಕ, ನಡಿವ ಕಳೆ ತಕೊಂತ ಹೋಗುನು. ತಡ್ರಿ, ನೀವೆಲ್ಲರೂ ನಾಳೆ ತಪ್ಪದ ಬರ್ರೆ ಊಟಕ್ಕೆ ನಮ್ ಕೂಡ. ಏನ್ರಿ, ನಮ್ ಪಾರಕ್ಕಂದು ನಾಳೆ ಸ್ಪೆಷಲ್ ಚಿತ್ರಾನ್ನ ಮಾಡ್ಕೊಂಡ್ ಬರತಾಳ. ನೋಡಿದ್ರಲ್ಲ ಸ್ನೇಹಿತರ, ಈ ವಿಡಿಯೋ ನೋಡಿಂದ ದಯವಿಟ್ಟು ಪ್ಲೀಸ್ ಒಂದು ಲೈಕ್ ಮಾಡ್ರಿ. ಹಂಗ ಈ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ. ನಮ್ಮ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ನಿಮ್ಮ ಅನಿಸಿಕೆಯನ್ನ ದಯವಿಟ್ಟು ಪ್ಲೀಸ್ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋಗಳನ್ನ ನೋಡ್ತಾ ಇದ್ರೆ
ನಮ್ಮ ಈ Halli Kiddi ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮೆಲ್ಲ ಸಪೋರ್ಟು ನಮ್ಮ ಚಾನೆಲ್ ಮೇಲೆ ಎಂದೂ ಹಿಂಗೆ ಇರ್ಲಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೇನೆ.
ಮೋಸದ ಮದುವೆ ಅನ್ನೋ ವಿಡಿಯೋಕ್ಕೆ ಬಹಳಷ್ಟು ಜನ ತುಂಬಾ ಸಪೋರ್ಟ್ ಮಾಡಿದ್ರಿ. ದಯವಿಟ್ಟು ಪ್ಲೀಸ್ ಇದು ಕೂಡ ತುಂಬಾ ಚೆನ್ನಾಗಿರೋ ಕತೆ ಐತಿ, ಇದಕ್ಕೂ ಕೂಡ ಅದೇ ರೀತಿ ಸಪೋರ್ಟ್ ಮಾಡ್ರಿ ಅಂತ ಹೇಳಿ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊತೇನೆ.